ನಾವೇನ್ ನೋಡ್ತಾ ಇದೀವಿ? Past modals. Past modals ಅಂದ್ರೆ ಏನು? ಮಾಡೆಲ್ ವರ್ಬ್ಸ್ ಅನ್ನ ನಾವು ಪಾಸ್ಟ್ ಟೆನ್ಸ್ ಟೆನ್ಸ್ ಅಲ್ಲ, ಸಾರಿ, ಪಾಸ್ಟ್ ಅಲ್ಲಿ ಹೇಗೆ ಯೂಸ್ ಮಾಡ್ತೀವಿ. ಓಕೆ, ರೈಟ್, ಹೇಗೆ ಯೂಸ್ ಮಾಡ್ತೀವಿ ಅಂದ್ರೆ with the help of helping verb or auxiliary verb have plus V three. ಇದು ನೆನಪಲ್ಲಿ, have plus V three. Okay, so ಈಗ ಪಾಸಿಟಿವ್ ನೋಡಿದ್ವಿ, ಮೇ have V three ನೋಡಿದ್ವಿ, may not have. Okay, may not ಹ್ಯಾವ್ಗೆ short form ಇಲ್ಲ. Should not have, could not have, would not ಹ್ಯಾವ್ಗೆ shouldn't, couldn't, wouldn't ಇದೆ. ಮೇ ನಾಟ್ಗೆ ನಿಮಗೆ ಮೇ not ಅಂತಾನೆ ಹೇಳಬೇಕು, ಮೇಂಟ್ ಅಂತ ಏನೂ ಇಲ್ಲ. Okay, right. Now she may not have seen my message. She may not have seen my message. ಅವಳು ನನ್ನ ಮೆಸೇಜ್ ನೋಡದೇ ಇರಬಹುದು. ನೋಡದೇ ಇರಬಹುದು ಅಂದ್ರೆ ಅದು ನಾವು ಮೆಸೇಜ್ ನೋಡದೇ ಇರಬಹುದು ಅಥವಾ ನೋಡಿರ್ಲಿಕ್ಕಿಲ್ಲ. ನೋಡಿರ್ಲಿಕ್ಕಿಲ್ಲ ಕರೆಕ್ಟ್ ಇದೆ, ಬಟ್ ನೋಡಿರ್ಲಿಕ್ಕಿಲ್ಲ ನಾವು ಮಸ್ಟ್ ಯೂಸ್ ಮಾಡ್ತೀವಿ. Okay, right. Now they may not have arrived yet. They may not have arrived yet. ಅವರು ಇನ್ನೂ ಬಂದು ತಲುಪಿರ್ಲಿಕ್ಕಿಲ್ಲ ಅಥವಾ ಅವ್ರು ಇನ್ನೂ ಬಂದಿರ್ಲಿಕ್ಕಿಲ್ಲ, ಅವ್ರು ಇನ್ನೂ ಬಂದಿರ್ಲಿಕ್ಕಿಲ್ಲ ಅಥವಾ ಅವ್ರು ಇನ್ನೂ ಬಂದಿಲ್ಲದೆ ಇರಬಹುದು. ಸೊ ಇವೆರಡರಲ್ಲಿ ಯಾವ್ದಾದ್ರು ಯೂಸ್ ಮಾಡಿ. ಓಕೆ, ನಾವು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ. He may not have understood the joke. This is quite common. ಕೆಲವು ಸಲ ನಮಗೆ ಕೆಲವರು ಕೆಲವರು ಹೇಳೋ ಜೋಕ್ಸ್ ಅರ್ಥ ಆಗ್ಲಿಕ್ಕಿಲ್ಲ ಅಲ್ವಾ? ಬಹುಶಃ ಅವನಿಗೆ ಜೋಕ್ ಅರ್ಥ ಆಗಿರ್ಲಿಕ್ಕಿಲ್ಲ. So he may not have understood the joke. May not have. Okay, so ಇಲ್ಲಿ ನಾಟ್ ಹಾಕ್, ನಾಟ್ ತೆಗೆದ್ರೆ ಏನು ಏನ್ ಹೇಳ್ಬೋದು ನಾವು? ಇಲ್ಲೆಲ್ಲ ನಾನು ನಾಟ್ ತೆಗಿತೀನಿ. ನಾಟ್ ತೆಗೆದಾಗ ನೀವು ಕನ್ನಡದಲ್ಲಿ ಹೇಗೆ ಹೇಳ್ಬೋದು?
ಅವನಿಗೆ ಜೋಕ್ ಅರ್ಥ ಆಗಿರ್ಬೋದು.
Very good. ಇದು
Said.
ಅವರು ನನ್ನ ಸಂದೇಶವನ್ನು ನೋಡಿರಬಹುದು.
ಅವರು ನೋಡಿರ್ಬೋದು.
ನೋಡಿರ್ಬೋದು. ಈಗ ಅರ್ಥ ಆಗ್ತಿದೆಯಲ್ಲ ನಿಮಗೆ? ಎರಡು ಇಂಟರ್ಚೇಂಜ್ ಮಾಡಿ ನೋಡಬೇಕು. May have, may not have ಅಷ್ಟೇ ಇರೋದು. ಇದು it seems to be complicated, ನೋಡಕ್ಕೆ ತುಂಬಾ ಕಾಂಪ್ಲಿಕೇಟೆಡ್ ಅನ್ಸುತ್ತೆ. ನೀವು ಜಸ್ಟ್ ಅದರಲ್ಲಿ if you get used to that, it's very easy. Okay, next ನೋಡಿ, you may not have noticed the mistake. You may not have noticed the mistake. Notice ಅಂದ್ರೆ ಗಮನಿಸೋದು ಅಥವಾ ಅಬ್ಸರ್ವ್ ಮಾಡೋದು. ನೀವು ತಪ್ಪನ್ನ ಗಮನಿಸಿರಿ ಇರಲಿಕ್ಕಿಲ್ಲ ಅಥವಾ ಗಮನಿಸಿಲ್ಲದಿರಬಹುದು, ಗಮನಿಸದೇ ಇದ್ದಿರಬಹುದು, ಗಮನಿಸದೇ ಇದ್ದಿರಬಹುದು ಹಾಗೂ ಹೇಳ್ಬೋದು. Okay, the bus may not have stopped at this station. Bus ಈ ಸ್ಟೇಷನ್ ಅಲ್ಲಿ ನಿಲ್ಲಿಸಿರ್ಲಿಕ್ಕಿಲ್ಲ. ಓಕೆ, ಗೊತ್ತಾಯ್ತಲ್ಲ? ಸೊ ಮೇ not ಇನ್ನು ತುಂಬಾ ಎಕ್ಸಾಂಪಲ್ಸ್ ಇದೆ, you can go through that. Next let see might not. Might not, sorry, might, might have, might have, might not have, it's one and the same. ಎರಡು ಒಂದೇನೆ. ನಾನು ಹೇಳಿದ್ನಲ್ಲ, ಮೇ ನಾನು ಹೇಳಿದ ಫಿಫ್ಟಿ ಪರ್ಸೆಂಟ್ಗಿಂತ ಮೇಲೆ ನಿಮಗೆ ಗ್ಯಾರಂಟಿ ಇದ್ರೆ ಮೇನ ಬಳಸಿ, ಫಿಫ್ಟಿ ಪರ್ಸೆಂಟ್ಗಿಂತ ತುಂಬಾ ಕೆಳಗಿದ್ರೆ ತರ್ಟಿ, ಫಾರ್ಟಿ, ತರ್ಟಿ ಫೈವ್ ಪರ್ಸೆಂಟ್, ಸುಮ್ಮನೆ ಜಸ್ಟ್ ಒಂದು ಎಸಂಪ್ಷನ್. ಸೊ ನಮಗೆ ಗೊತ್ತಿರೋ ಪರ್ಸೆಂಟೇಜ್ ಅಲ್ಲ, ಸುಮ್ಮನೆ ಒಂದು ಅಳತೆ ಹೇಳೋದು. ಅಳತೆ ಅಂದ್ರೆ ಒಂದು ಗೆಸ್ ಅಲ್ಲಿ. ಮೈಟ್ ನಾನು ಹೇಳಿದೆ, ಮೈಟ್ ಎಲ್ಲಿ ಯೂಸ್ ಮಾಡ್ತೀವಿ ನಾವು? ತುಂಬಾ ಸಾಧ್ಯತೆ ಮೇಗಿಂತ ಕಡಿಮೆ ಇರಬೇಕು, ಅಂದ್ರೆ ಫಿಫ್ಟಿ ಪರ್ಸೆಂಟ್ಗಿಂತ ಪರ್ಸೆಂಟ್ ನಿಮಗೆ ಗ್ಯಾರಂಟಿ ಕಡಿಮೆ ಇದ್ರೆ ಮೈಟ್ ಯೂಸ್, ಅದಕ್ಕಿಂತ ಕಡಿಮೆ ಇದ್ರೆ ಕುಡ್ ಯೂಸ್ ಮಾಡ್ಬೋದು. ಓಕೆ, ಸೊ ಕುಡ್ ನ ಕಾಮನ್ ಆಗಿ ನಾವು ಪಾಸ್ಟ್ ಅಲ್ಲಿ ಪಾಸ್ಟ್ ಅಲ್ಲಿ ಬಳಸಲ್ಲ. ನೋಡಿ, she could not, she could have left, she could have left ಆ ತರ ಯೂಸ್ ಮಾಡಿದಾಗ ಏನಾಗುತ್ತೆ, ಅದು ಸಾಧ್ಯತೆಗೆ ಬರುತ್ತೆ. ಸಾಧ್ಯತೆನೂ ಹೌದು, ಆಮೇಲೆ ಆ, ಇದು ಪಾಸಿಬಿಲಿಟಿ ಅಂದ್ರೆ ಹೇಗೆ ಹೇಳೋದು, ಅದು ಎರಡು ರೀತಿನೂ ಆಗುತ್ತೆ. ಹೋಗ್ ಹೋಗಿರಬಹುದು, ಹೋಗಿರ ಹೋಗಕ್ಕೆ ಸಾಧ್ಯ ಆಗ್ತಾ ಇತ್ತು ಆದ್ರೆ ಹೋಗ್ಲಿಲ್ಲ,
ಸಾಧ್ಯವಾಗದೇ ಇರ್ಬೋದು.
ಅಲ್ಲ ಅದು ನೆಗೆಟಿವ್. ಈಗ ನಾನು ಹೇಳ್ತಾ ಇರೋದು ಕುಡ್ ನ, ಈಗ ನೋಡಿ ಪಾಸಿಬಿಲಿಟಿ, ಪ್ರಾಬಬಿಲಿಟಿ, ಪಾಸ್ಟ್ ಅಲ್ಲಿ ಪಾಸಿಬಿಲಿಟಿ ಅಳತೆ ಹೇಗೆ? ನಾವು ಮೇ ಮೈಟ್ ಬಳಸಿದ್ರೆ, ಮೇ ಬಳಸಿದ್ರೆ ಪಾಸಿಬಿಲಿಟಿ ಸ್ವಲ್ಪ ಜಾಸ್ತಿ, ಅಂದ್ರೆ ಕಂಪ್ಯಾರಿಟಿವ್ಲಿ ಮೇ. ಮೈಟ್ ಬಳಸಿದ್ರೆ ಪಾಸಿಬಿಲಿಟಿ ಇನ್ನೂ ಸ್ವಲ್ಪ ಕಡಿಮೆ, ಅದಕ್ಕಿಂತ ಸ್ವಲ್ಪ ಕಡಿಮೆ ಕುಡ್ ಅಂತ ಹೇಳಿದ್ನಲ್ವಾ, ಡಿಗ್ರಿ ಡಿಗ್ರಿ ಆಫ್ ಕಂಪ್ಯಾರಿಸನ್ ಅಲ್ಲಿ ಕುಡ್. ಬಟ್ ನಾವು ಕುಡ್ ನ ಎರಡು ತರ ಬಳಸ್ತೀವಿ ಪಾಸ್ಟ್ ಅಲ್ಲಿ. ಅದು ಈಗ ನಾನು ಕನ್ಫ್ಯೂಸ್ ಮಾಡಲ್ಲ, ಬರೀ ಕುಡ್ ನ ಪ್ರಾಬಬಿಲಿಟಿ ಮತ್ತೆ ಸಾಧ್ಯತೆ ಎರಡು ತರ ಸಾಧ್ಯತೆ ಬರುತ್ತೆ ಅದು.
Okay, so ಅದು ಆಮೇಲೆ ನೋಡೋಣ. ಸೊ ಇಲ್ಲಿ he might have left, she might have gone to the market. She might have gone to the market. ಅವಳು ಮಾರ್ಕೆಟಿಗೆ ಹೋಗಿರಬಹುದು, ಹೋಗಿರಬಹುದು. ಅವಳು ಮಾರ್ಕೆಟಿಗೆ ಮಿಸ್ ಆಗಿದೆ. Okay, she might have gone to the market. ಅವಳು ಮಾರ್ಕೆಟಿಗೆ ಹೋಗಿರಬಹುದು. He might have left his phone at home. ಅವನು ತನ್ನ ಫೋನ್ ಅನ್ನು ಮನೆಯಲ್ಲಿಯೇ ಇಟ್ಟಿರಬಹುದು, ಬಿಟ್ಟಿರಬಹುದು. ಲೆಫ್ಟ್, ಲೆಫ್ಟ್ ಬಿಟ್ಟಿರಬಹುದು, ಇಟ್ಟಿರಬಹುದು. They might have taken the wrong route. ಅವರು ತಪ್ಪು ಮಾರ್ಗವನ್ನು ತೆಗೆದುಕೊಂಡಿರಬಹುದು. ಎರಡು ಒಂದೇನೆ, ಬಹುದೂನೆ ಕನ್ನಡದಲ್ಲಿ. ಮೇ, ಮೈಟ್ ಎರಡು ಒಂದೇನೆ. ಸಾಧ್ಯತೆ ತುಂಬಾ ಕಡಿಮೆ ಇರಬೇಕಾದ್ರೆ ಮಾತ್ರ ಮೈಟ್ ಹೇಳಿ, ತುಂಬಾ ಕಡಿಮೆ ಅಲ್ಲ, ಕಡಿಮೆ ಇರಬೇಕಾದ್ರೆ ಮೈಟ್ ಹೇಳಿ. ಅಂಡ್ ತುಂಬಾ ಕಡಿಮೆ ಇರಬೇಕಾದ್ರೆ ಕುಡ್ ಹೇಳ್ಬೇಕು. ಓಕೆ, ಸೊ could ಅನ್ನ ಎರಡು ತರ ಇಲ್ಲಿ ಯೂಸ್ ಮಾಡಬಹುದು, ಅದು ನಾನು ಆಮೇಲೆ ಹೇಳ್ತೀನಿ ನಿಮಗೆ. You might have misunderstood the question. You might have misunderstood the question. ನೀವು ಪ್ರಶ್ನೆನ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ಬೋದು. ಇಲ್ಲಿ ಮೇ ಹಾಕ್ಬೇಕಾ ಮೈಟ್ ಹಾಕ್ಬೇಕಾ, ಯಾವ್ದು ಬೇಕಾದ್ರೆ ಹಾಕಿ, ಬಟ್ ನಿಮಗೆ ತುಂಬಾ ಡೌಟ್ ಇದ್ರೆ ಮೇ ಯೂಸ್ ಮಾಡಿ. ಡೌಟು ಸ್ವಲ್ಪ ಅಲ್ಪ ಸ್ವಲ್ಪ ನಿಮ್ಗೆ ಏನೋ ಡೌಟ್ ಇದೆ, ಸ್ವಲ್ಪ ಡೌಟ್ ಇದ್ರೆ ಮೈಟ್ ಯೂಸ್ ಮಾಡಿ. Okay, she might have seen you at the mall. She might have seen you at the mall. ಅವಳು ನಿನ್ನ ಮಾಲಲ್ಲಿ ನೋಡಿರಬಹುದು. ಅವಳು ನಿನ್ನ ಮಾಲಲ್ಲಿ ನೋಡಿರಬಹುದು. Okay, the teacher might have explained it already. The teacher might have explained it already. Teacher ಇದನ್ನ ಈಗಾಗಲೇ ಎಕ್ಸ್ಪ್ಲೈನ್ ಮಾಡಿರಬಹುದು. He might have forgotten about the meeting. He might have forgotten. ಅಲ್ಲಿ ನಿಮಗೆ ಮೇ ಅಲ್ಲಿ ಯಾವುದು ನಾನು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅದು ಎಲ್ಲದಕ್ಕೂ ಮೈಟ್ ಹಾಕ್ಬೋದು ನೀವು. ಮೈಟ್ ಅಲ್ಲಿ ಯಾವ್ದು ಕೊಟ್ಟಿದ್ದೀನಿ ಎಕ್ಸಾಂಪಲ್ ಎಲ್ಲದಕ್ಕೂ ಮೇ ಹಾಕ್ಬೋದು. ಇದು ಮೇ ಹಲ್ಲೂ ನಾನು ಹೇಳಿದಿಲ್ಲ, she may have forgotten, she might have forgotten. Difference ಏನು? ಸಾಧ್ಯತೆಯ ಪ್ರಮಾಣ, the degree of probability. Okay, so next ಇದ್ರದ್ದು ನೆಗೆಟಿವ್ ನೋಡೋಣ. Negative is nothing but might have ಇರೋದು ಮೈಟ್ not have ಹೇಳ್ಬೇಕಷ್ಟೇ. ಹ್ಮ್ ಇಲ್ಲಿಂದ ನೋಡೋಣ. ರೈಟ್, ನೋಡಿ, she might not have received the letter. She might not have received the letter. She may not have received the letter, or she might not have received the letter. Okay, so may ಎಲ್ಲಿ ಹೇಳ್ತೀವಿ ನಾವು? ಸಾಧ್ಯತೆ ಸ್ವಲ್ಪ ಜಾಸ್ತಿ ಇದ್ದಾಗ. ಮೈಟ್ ಅಲ್ಲಿ ಯೂಸ್ ಮಾಡ್ತೀವಿ ಸಾಧ್ಯತೆ ತುಂಬಾ ಕಡಿಮೆ ಇರಬೇಕಾದ್ರೆ. That is only difference. ಗೊತ್ತಾಯ್ತಲ್ವಾ? So next ನೋಡಿ, they might not have heard the bell ring.
So ಇಲ್ಲಿ ನೋಡಿ, heard the bell ring. So ಇಲ್ಲಿ ರಿಂಗ್ ಅಂತ ಬರುತ್ತೆ, ಬೆಲ್ ರಿಂಗ್ ಎರಡೂ ಒಟ್ಟಿಗೆ ತಗೋಬೇಕು. They might not have heard the bell ring. Bell ring ಆಗುವುದು, ಬೆಲ್ ರಿಂಗ್ ಆಗುವುದು ಅವರು ಕೇಳಿಸ್ಕೊಂಡಿರ್ಲಿಕ್ಕಿಲ್ಲ, ಅಥವಾ ಹಾ ಕೇಳಿಸ್ಕೊಂಡಿರ್ಲಿಕ್ಕಿಲ್ಲ. Yes, okay. So he might not have understood the homework. ಅವನಿಗೆ ಹೋಮ್ವರ್ಕ್ ಅರ್ಥ ಆಗಿರ್ಲಿಕ್ಕಿಲ್ಲ. ಓಕೆ, ಅರ್ಥ ಮಾಡ್ಕೊಂಡಿರ್ಲಿಕ್ಕಿಲ್ಲ ಅವರು, ಅವನು. You might not have noticed the sign. You might not have noticed the sign. ನೀವು ಅಲ್ಲಿ ಒಂದು ಸಿಂಬಲ್ ಇತ್ತಲ್ಲ, ಒಂದು ಚಿಹ್ನೆ ಇತ್ತಲ್ಲ, ಅದನ್ನ ಗಮನಿಸಿರ್ಲಿಕ್ಕಿಲ್ಲ. ಯಾ, ಓಕೆ, ಅರ್ಥ ಆಯ್ತಲ್ಲ? ಸೊ ಮೇ ಆಯ್ತು, ಮೈಟ್ ಆಯ್ತು, ಅಗೇನ್ ಅದು ನೆಗೆಟಿವ್ ಆಯ್ತು. ನಾವು let's move on to must. Must must ನೋಡಿ. ಹ್ಮ್ She must have been very tired. She must have been very tired. ಇಲ್ಲಿ ಬಿನ್ ಅಂತಿದೆಯಲ್ವಾ, it's V three. V three ಯಾವ್ದ್ರದ್ದು V three? Is, am, are, was, were ಇದೆಯಲ್ವಾ, ಅದ್ರದ್ದು V three. Okay, she must have been very tired. Was, was ಅನ್ನೋದು ಇಲ್ಲಿ ಬಿನ್ ಆಗಿದೆ. She was very tired ಅಲ್ವಾ? She was very tired. ಅವಳು ಅವಳಿಗೆ ತುಂಬಾ ಸುಸ್ತಾಗಿತ್ತು. She was very tired. ಸುಸ್ತಾಗಿತ್ತು. ಸುಸ್ತಾಗಿತ್ತು ಅನ್ನೋದು ಗ್ಯಾರಂಟಿ. ನಾನು ನೋಡಿದ್ದೀನಿ, ಎಲ್ಲರೂ ನೋಡಿದ್ದಾರೆ, ಅವಳಿಗೆ ತುಂಬಾ ಸುಸ್ತಾಗಿತ್ತು. ಬಟ್ ನಮಗೆ ಸುಸ್ತಾಗಿರ್ಬೇಕು, ಅವಳಿಗೆ ತುಂಬಾ ಸುಸ್ತಾಗಿದ್ದಿರಬೇಕು, ಅದಕ್ಕೆ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಅವಳಿಗೆ ತುಂಬಾ ಸುಸ್ತಾಗಿದ್ದಿರಬೇಕು, ಅದಕ್ಕೆ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಲು. Okay, so she must have been very tired. ಅವಳು ತುಂಬಾ ದಣಿದಿರ್ಬೇಕು, ದಣಿದಿರ್ಬೇಕು, ಸುಸ್ತಾಗಿರ್ಬೇಕು ತುಂಬಾ. ಸಿ, ಈ ತುಂಬಾ ಅಂದ್ರೆ ಸಾರಿ ತುಂಬಾ ಅಲ್ಲ, ಸಾರಿ ಖಂಡಿತ ಖಂಡಿತ. ಅದರಲ್ಲೂ ನಾವು ಒಂದು ಗೆಸ್, ನಮ್ಮ ಗೆಸ್ ಬಂದು ನೈಂಟಿ ಏಟ್ ಪರ್ಸೆಂಟ್ ಇದೆ. ಇನ್ ಟೂ ಪರ್ಸೆಂಟ್ ನಾವು ಗೆಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮಗೆ ಗೊತ್ತಿಲ್ಲ ಅಲ್ವಾ, ನಾವು ನೋಡಿಲ್ಲ, ನಮ್ಮ ಕಣ್ಣಾರೆ ನೋಡಿಲ್ಲ. ಬಟ್ ಆದ್ರೂ ನಾವು ಎಲ್ಲದನ್ನು ಎಲ್ಲ ಇದನ್ನ ಇಟ್ಕೊಂಡು, ಎವಿಡೆನ್ಸ್ ಇಟ್ಕೊಂಡು ನಾವು ಹೇಳ್ತಾ ಇದೀವಿ, ನೈಂಟಿ ಏಟ್ ಪರ್ಸೆಂಟ್ ಅವಳಿಗೆ ಸುಸ್ತಾಗಿದ್ದಿರ್ಬೇಕು, ಅವಳಿಗೆ ಸುಸ್ತಾಗಿರ್ಬೇಕು. ಅದರ ಅರ್ಥ ಏನು? ನಿಮ್ಮ ಊಹೆ ತೊಂಬತ್ತೆಂಟು ಪರ್ಸೆಂಟ್ ಕರೆಕ್ಟ್ ಇದೆ ಅಂತ ನಿಮಗೆ ಅನಿಸ್ತಾ ಇದೆ, ಎಲ್ಲೋ ಎರಡು ಪರ್ಸೆಂಟ್ ಮಾತ್ರ ನಿಮಗೆ ಡೌಟ್ ಇದೆ. ಆವಾಗ ನಾವೇನ್ ಹೇಳ್ತೀವಿ? ಮಸ್ಟ್ ಹೇಳ್ಬೇಕು. Must plus have plus V three. Okay.